ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಮೂರು ಬಹುದೊಡ್ಡ ಬೆಳವಣಿಗೆಗಳು ನಡೆದಿದೆ. ಇದರಲ್ಲಿ ಒಂದು ಸಿಹಿ ಸುದ್ದಿ ಆದರೆ ಇನ್ನೊಂದು ಎಚ್ಚರಿಕೆ, ಮಗದೊಂದು ಸ್ವಲ್ಪ ಕಹಿ ಸುದ್ದಿ. ಆರ್ ಬಿ I, N P C I ಮತ್ತು ಎಸ್ ಬಿ ಐ ಕಡೆಯಿಂದ ಬಂದಿರುವ ಈ ಹೊಸ ನಿಯಮಗಳು ನಿಮ್ಮ ದೈನಂದಿನ ಬ್ಯಾಂಕಿಂಗ್ ವ್ಯವಹಾರದ ಮೇಲೆ ನೇರ ಪರಿಣಾಮ ಬೀರಲಿದೆ. ಹಾಗಾದ್ರೆ ಆ ಬದಲಾವಣೆಗಳು ಯಾವುವು? ಬನ್ನಿ ಅವೆಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮೊದಲನೆಯದಾಗಿ ಆರ್ ಬಿ ಐ ಕಡೆಯಿಂದ ಬಂದಿರುವ ಒಂದು ಸಿಹಿ ಸುದ್ದಿಯನ್ನು ನೋಡೋಣ. ಚೆಕ್ ಬಳಸುವವರಿಗೆ ಇದು ಖುಷಿಯ ವಿಚಾರ. ಇಷ್ಟು ದಿನ ನೀವು ಯಾರಿಗಾದ್ರೂ ಚೆಕ್ ಕೊಟ್ರೆ ಅಥವಾ ನಿಮಗೆ ಯಾರಾದರೂ ಚೆಕ್ ನೀಡಿದ್ರೆ ಅದು ಕ್ಲಿಯರ್ ಆಗೋದಕ್ಕೆ ಸುಮಾರು ಎರಡು ಕೆಲಸದ ದಿನಗಳು, ಅಂದ್ರೆ ಎರಡು ವರ್ಕಿಂಗ್ ಡೇಸ್ ಬೇಕಾಗ್ತಿತ್ತು. ಆದ್ರೆ ಇನ್ಮುಂದೆ ಆ ಚಿಂತೆ ಬೇಡ. Reserve Bank of India cheque truncation system ಅಥವಾ ಸಿ ಟಿ ಎಸ್ ನಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತರ್ತಿದೆ. ಈ ಹೊಸ ವ್ಯವಸ್ಥೆಯ ಹೆಸರು ಕಂಟಿನ್ಯೂಯಸ್ ಕ್ಲಿಯರಿಂಗ್. ಇದರ ಅಡಿಯಲ್ಲಿ ಚೆಕ್ಗಳನ್ನ ಬ್ಯಾಚ್ಗಳಲ್ಲಿ ಪ್ರೊಸೆಸ್ ಮಾಡುವ ಬದಲು ದಿನದ ವ್ಯವಹಾರದ ಸಮಯದಲ್ಲಿ ನಿರಂತರವಾಗಿ ಕ್ಲಿಯರ್ ಮಾಡಲಾಗುತ್ತೆ. ಈ ಹೊಸ ನಿಯಮ ಎರಡು ಹಂತಗಳಲ್ಲಿ ಜಾರಿಗೆ ಬರಲಿದೆ. ಮೊದಲನೇ ಹಂತ ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಲಿದ್ರೆ, ಎರಡನೇ ಹಂತ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರಲಿದೆ. ಮೊದಲ ಹಂತದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಬ್ಯಾಂಕ್ಗಳು ಚೆಕ್ಗಳನ್ನು ನಿರಂತರವಾಗಿ ಸ್ಕ್ಯಾನ್ ಮಾಡಿ ಕ್ಲಿಯರಿಂಗ್ ಹೌಸ್ಗೆ ಕಳುಹಿಸಲಿವೆ. ಸಂಜೆ ಏಳು ಗಂಟೆಯ ಒಳಗೆ ಆ ಚೆಕ್ ಅನ್ನು ಪಾಸ್ ಮಾಡಬೇಕು ಅಥವಾ ತಿರಸ್ಕರಿಸಬೇಕು ಅನ್ನೋದನ್ನ ಸಂಬಂಧಪಟ್ಟ ಬ್ಯಾಂಕ್ ದೃಢೀಕರಿಸಬೇಕು. ಒಂದ್ ವೇಳೆ ದೃಢೀಕರಿಸದೇ ಇದ್ರೆ ಅದನ್ನ ಪಾಸ್ ಆಗಿದೆ ಅಂತಲೇ ಪರಿಗಣಿಸಲಾಗುತ್ತೆ. ಎರಡನೇ ಹಂತದಲ್ಲಿ ಈ ಪ್ರಕ್ರಿಯೆ ಇನ್ನೂ ವೇಗವಾಗಲಿದೆ. ಉದಾಹರಣೆಗೆ, ಒಂದು ಬ್ಯಾಂಕ್ಗೆ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಯ ನಡುವೆ ಒಂದು ಚೆಕ್ ಬಂದ್ರೆ ಆ ಬ್ಯಾಂಕ್ ಅದನ್ನ ಮಧ್ಯಾಹ್ನ ಎರಡು ಗಂಟೆಯೊಳಗೆ, ಅಂದ್ರೆ ಕೇವಲ ಮೂರು ಗಂಟೆಗಳಲ್ಲಿ ದೃಢೀಕರಿಸಬೇಕು. ಇದರಿಂದ ಗ್ರಾಹಕರಿಗೆ ಏನು ಲಾಭ ಅಂತ ನೀವು ಕೇಳಬಹುದು. ನಿಮ್ಮ ಖಾತೆಗೆ ಹಣ ಜಮೆಯಾಗುವ ಸಮಯ ಗಣನೀಯವಾಗಿ ಕಡಿಮೆಯಾಗಲಿದೆ. ಚೆಕ್ ಕ್ಲಿಯರ್ ಆದ ತಕ್ಷಣ ಕೇವಲ ಒಂದು ಗಂಟೆಯ ಒಳಗೆ ನಿಮ್ಮ ಖಾತೆಗೆ ಹಣ ಬಂದು ಬೀಳಲಿದೆ. ಚೆಕ್ ವ್ಯವಹಾರದಲ್ಲಿ ಇದು ನಿಜವಾಗಿಯೂ ಒಂದು ಅದ್ಭುತ ಸುಧಾರಣೆ. ಈಗ ಯುಪಿಐ ಬಳಕೆದಾರರಿಗೆ ಬಂದಿರೋ ಮತ್ತೊಂದು ಪ್ರಮುಖ ಅಪ್ಡೇಟ್ ಅನ್ನು ನೋಡೋಣ. ಇದು ನಿಮ್ಮನ್ನ ಆನ್ಲೈನ್ ವಂಚನೆಗಳಿಂದ ರಕ್ಷಿಸಲು ತೆಗೆದುಕೊಂಡಿರುವ ಒಂದು ದೊಡ್ಡ ಹೆಜ್ಜೆ. ಯುಪಿಐ ವ್ಯವಹಾರಗಳನ್ನು ನಿರ್ವಹಿಸುವ National Payments Corporation of India ಅಂದ್ರೆ ಎನ್‌ಪಿಸಿಐ ಯುಪಿಐನಲ್ಲಿ ಕಲೆಕ್ಟ್ ರಿಕ್ವೆಸ್ಟ್ ಅಥವಾ ಫುಲ್ ಟ್ರಾನ್ಸಾಕ್ಷನ್ ಅನ್ನು ಸ್ಥಗಿತಗೊಳಿಸಲು ನಿರ್ಧರಿಸಿದೆ. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ವ್ಯಕ್ತಿಯಿಂದ ವ್ಯಕ್ತಿಗೆ ಹಣಕ್ಕಾಗಿ ಕಳುಹಿಸುವ ಕಲೆಕ್ಟ್ ರಿಕ್ವೆಸ್ಟ್ ಆಯ್ಕೆ ಇರೋದಿಲ್ಲ. ಉದಾಹರಣೆಗೆ, ನಿಮ್ಮ ಸ್ನೇಹಿತರ ಹತ್ರ ಹಣ ಕೇಳಬೇಕಾಗಿರುತ್ತೆ ಅಥವಾ ಸಾಲ ಕೊಟ್ಟಿರೋ ನಿಮ್ಮ ಸ್ನೇಹಿತ ಅದನ್ನು ಮರ್ತಿರ್ತಾನೆ. ಆಗ ಹಣ ಕಳಿಸುವಂತ ಆತನಿಗೆ ನೀವು ಪೇಮೆಂಟ್ ಆ್ಯಪ್ಗಳಲ್ಲಿ ರಿಕ್ವೆಸ್ಟ್ ಕಳಿಸಬಹುದಾಗಿತ್ತು. ಇನ್ಮುಂದೆ ಈ ಆಯ್ಕೆ ಇರೋದಿಲ್ಲ. ವಂಚಕರು ಈ ಸೌಲಭ್ಯವನ್ನು ದುರ್ಬಳಕೆ ಮಾಡಿಕೊಂಡು ಯಾರದ್ದೋ ಹೆಸರಲ್ಲಿ ಹಣ ಕೇಳಿ ವಂಚನೆ ನಡೆಸ್ತಾ ಇದ್ರು. ಇಂಥ ವಂಚನೆಗಳಿಗೆ ಕಡಿವಾಣ ಹಾಕೋದಿಕ್ಕೆ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ.
ಈಗಾಗಲೇ ಈ ಆಯ್ಕೆ ತೆಗೆಯುವಂತೆ ಬ್ಯಾಂಕ್ಗಳು ಪೇಮೆಂಟ್ ಅಗ್ರಿಗೇಟರ್ಗಳಿಗೆ ಎನ್‌ಪಿಸಿಐ ಸೂಚನೆ ನೀಡಿದೆ. ಆದರೆ ಈ ವಿಷಯ ನೆನಪಿರಲಿ, ವ್ಯಾಪಾರಿಗಳು ಕಳುಹಿಸುವ ಕಲೆಕ್ಟ್ ರಿಕ್ವೆಸ್ಟ್ ಇನ್ನು ಮುಂದೆಯೂ ಕೂಡ ಇರಲಿದೆ. ಉದಾಹರಣೆಗೆ, ನೀವು ಫ್ಲಿಪ್ಕಾರ್ಟ್, ಸ್ವಿಗ್ಗಿ ಅಥವಾ ಅಮೆಜಾನ್ಗಳಲ್ಲಿ ಏನಾದರೂ ಖರೀದಿಸುವಾಗ ಕರೆಂಟ್ ಬಿಲ್, ಗ್ಯಾಸ್ಗೆ ಹಣ ಕಟ್ಟಬೇಕಾದಾಗ ಅವರು ನಿಮ್ಮ ಯು ಪಿ ಐ ಆ್ಯಪ್ಗೆ ಪೇಮೆಂಟ್ ರಿಕ್ವೆಸ್ಟ್ ಕಳಿಸ್ತಾರೆ. ನೀವು ಪಿನ್ ನಮೂದಿಸಿ ಅದನ್ನು ಅಪ್ರೂವ್ ಮಾಡ್ತೀರಿ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇದು ಮುಂದೆಯೂ ಕೂಡ ಇರಲಿದೆ. ಎನ್‌ಪಿಸಿಐ ಕೇವಲ ವ್ಯಕ್ತಿಗಳ ನಡುವಿನ ಕಲೆಕ್ಟ್ ರಿಕ್ವೆಸ್ಟ್ ಅನ್ನು ಮಾತ್ರ ಸ್ಥಗಿತಗೊಳಿಸ್ತಿದೆ. ಯುಪಿಐ ನಂತರ ಈಗ ದೇಶದ ಅತಿದೊಡ್ಡ ಬ್ಯಾಂಕ್ ಎಸ್‌ಬಿಐ ಗ್ರಾಹಕರಿಗೆ ಒಂದು ಕಹಿ ಸುದ್ದಿ ನೀಡಿದೆ. ನೀವು ಎಸ್‌ಬಿಐ ಗ್ರಾಹಕರಾಗಿದ್ರೆ ಇದನ್ನ ಗಮನವಿಟ್ಟು ಕೇಳಿ. State Bank of India online ಮೂಲಕ ಮಾಡುವ ಐಎಂಪಿಎಸ್ ಮಾದರಿಯ ಹಣ ವರ್ಗಾವಣೆಗಳ ಮೇಲೆ ಹೊಸ ಶುಲ್ಕಗಳನ್ನು ವಿಧಿಸಲು ನಿರ್ಧರಿಸಿದೆ. ಈ ನಿಯಮ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಜಾರಿಗೆ ಬಂದಿದೆ. ಐಎಂಪಿಎಸ್ನಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಮೊತ್ತದ ಹಣವನ್ನು ಕಳುಹಿಸಿದ್ರೆ ಇನ್ಮುಂದೆ ಶುಲ್ಕ ಪಾವತಿಸಬೇಕಾಗತ್ತೆ. ಆ ಶುಲ್ಕಗಳು ಹೀಗಿದೆ: ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೆ ಎರಡು ರೂಪಾಯಿ ಪ್ಲಸ್ ಜಿಎಸ್ಟಿ, ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿವರೆಗೆ ಆರು ರೂಪಾಯಿ ಪ್ಲಸ್ ಜಿಎಸ್ಟಿ, ಎರಡು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಹತ್ತು ರೂಪಾಯಿ ಪ್ಲಸ್ ಜಿಎಸ್ಟಿ ಅನ್ವಯ ಆಗಲಿದೆ. ಆದರೆ ಸ್ಯಾಲರಿ ಅಕೌಂಟ್ ಹೊಂದಿರೋರಿಗೆ ಈ ಶುಲ್ಕಗಳಿಂದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. ಜೊತೆಗೆ ಕೆಲವು ನಿರ್ದಿಷ್ಟ ಕರೆಂಟ್ ಅಕೌಂಟ್ ಹೊಂದಿರೋರಿಗೂ ವಿನಾಯಿತಿ ಇರಲಿದೆ. ಕಾರ್ಪೊರೇಟ್ ಗ್ರಾಹಕರಿಗೆ ಈ ಹೊಸ ಶುಲ್ಕಗಳು ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯ ಆಗತ್ತೆ ಅಂತ ಬ್ಯಾಂಕ್ ಹೇಳಿದೆ. ಈ ಬದಲಾವಣೆಗಳ ಬಗ್ಗೆ ತಿಳ್ಕೊಂಡು ನಿಮ್ಮ ಹಣಕಾಸಿನ ವ್ಯವಹಾರಗಳನ್ನು ಜಾಗರೂಕತೆಯಿಂದ ನಿರ್ವಹಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ಇದರಿಂದ ಅವರಿಗೂ ಈ ಹೊಸ ನಿಯಮಗಳ ಬಗ್ಗೆ ತಿಳಿಯಲಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.